ಬುಧನು ಗ್ರಹಗಳಿಗೆಲ್ಲ ಅಧಿಪನು, ಬುಧನು ಗ್ರಹಗಳಿಗೆಲ್ಲ ಅಧಿಪನು, ಬುಧನು ಗ್ರಹಗಳಿಗೆಲ್ಲ ಅಧಿಪನು. ಶುದ್ಧ ಮನದಿಂಬಜಿಪ ಭಕ್ತರ, ಶುದ್ಧ ಮನದಿಂಬಜಿಪ ಭಕ್ತರ ಉದ್ಧರಿಸುತ್ತಲೇ ಕಾಯುವನವನು ಕೇಳ ಮಹಾರಾಜ. ಆ ಭೋಗ ಭಾಗ್ಯವ ಕೊಡುವನವನು ರಾಗದ್ವೇಷದಾತನನು, ಭೋಗ ಭಾಗ್ಯವ ಕೊಡುವನವನು ರಾಗದ್ವೇಷದಾತನನು, ಭೋಗ ಭಾಗ್ಯವ ಕೊಡುವನವನು ರಾಗದ್ವೇಷದಾಸನನು, ಭೋಗ ಭಾಗ್ಯವ ಕೊಡುವನವನು ರಾಗದ್ವೇಷದಾತನನು. ಸಾಧಿಸಲು ಸನ್ಮಾರ್ಗ ಕೊಡುವ, ಸಾಧಿಸಲು ಸನ್ಮಾರ್ಗ ಕೊಡುವ, ಸಾಧಿಸಲು ಸನ್ಮಾರ್ಗ ಕೊಡುವ ಬುಧನು ಬಗಳ ಶ್ರೇಷ್ಠನೋ ಕೇಳೋ ಮಹಾರಾಜ. ಆ ಮಹಾರಾಜ, ನಾಲ್ಕನೇ ಗ್ರಹವೆಂದರೆ ಬುಧಗ್ರಹ. ಅತ್ರೇಸ ಗೋತ್ರದವನಾಗಿ ನವಣೆ ಗಿಡದ ಆಕಾರದ ಬುಡದಂತೆ ಕಪ್ಪು ಬಣ್ಣದ ಅಸಮಾನ ಅಕ್ಷರದ ಚುರುಕು ಬುದ್ಧಿಯ ಸಾಧ ಸ್ವರೂಪದವನೇ ಮಹಾನುಭಾವನಾದಂಥ ಯಾವ ಈ ಬುಧದೇವ. ಇವನು ಚಂದ್ರ ತಾರೆಯರ ಪ್ರೇಮಕುಮಾರನಾಗಿದ್ದಾನೆ. ಬುಧನೆಂದರೆ ಬುದ್ಧಿ, ಇವನಿಗೆ ಗ್ರಹಪತಿ ಎಂಬುದಾಗಿ ಕರೆಯುತ್ತಾರೆ. ಮಹಾನುಭಾವ ತಂದೆಯಂತೆ ಮಗ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ರಾಜಂತೆ ಪ್ರಜೆಗಳೆಂಬ ವೇದವಾಕ್ಯದಂತೆ ತಂದೆಯಾದಂತಹ ಚಂದ್ರದೇವನು ಬೇರೆಯವನು ಕಾಡಿಸುವುದಾಲಿ ಕಷ್ಟ ಕೊಡುವುದಾಲಿ ಮಾಡುವನಲ್ಲ, ಅದರಂತೆ ಬುಧದೇವನೂ ಸಹ ಬೇರೆಯವನು ಕಾಡಿಸುವುದಾಲಿ ಕಷ್ಟ ಕೊಡುವುದಾಲಿ ಮಾಡುವನ. ಅಂತಹ ಬುಧದೇವರಿಗೆ ಪ್ರಿಯವಾದಂತಹ ಹೆಸರು ಕಾಳು ರಾಶಿ ಮೇಲೆ ಕಲಶವನ್ನು ಪೂಜೆ ಮಾಡಿ, ಅರಿಶಿನ ವಸ್ತ್ರ, ಅರಿಶಿನ ಪುಷ್ಪ, ಉತ್ತರಾಣಿ ಪತ್ರಗಳಿಂದ ಅಲಂಕಾರ ಮಾಡಿ, ಧೂಪ ದೀಪ ಗಂಧಾದಿಗಳಿಂದ ಯಾರು ಈ ಮಹಾನುಭಾವರನ್ನ ಭಯ ಭಕ್ತಿಯಿಂದ ಪೂಜೆ ಮಾಡುವರೋ ಆರಾಧನೆ ಮಾಡುವಂಥವರಿಗೆ ಸಕಲ ಇಷ್ಟಾರ್ಥವನ್ನು ಕೊಟ್ಟು ಕಾಪಾಡ್ತಾದ್ರಿಂದ ನವಗ್ರಹದಲ್ಲೆಲ್ಲ ಯಾವ ಆ ಬುಧದೇವರೇ ಸರ್ವಶ್ರೇಷ್ಠ. ವಿಕ್ರಮರಾಜ ಪೂಜ್ಯರೇ, ಆ ಬುಧದೇವರಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳು ತೆಗೆದುಕೊಳ್ಳಿ. ನಾವು ಕೊಡುವಂತಹ ಈ ಫಲಪುಷ್ಪಾದಿಗೆ ತೆಗೆದುಕೊಂಡು ಬುಧದೇವರಿಗೆ ಪೂಜೆ ಮಾಡಿ ಎಂಬುದಾಗಿ ಬುಧದೇವರಿಗೆ ಪೂಜೆ ಮಾಡ್ತಿದ್ದಾರೆ. ಧರಣಿ ಗರ್ಭ ಸಂಭೂತ ಪ್ರಿಯಾಂಗು ಕಲಿಕಾಶ್ಯಮ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂಬುದಂ ಪ್ರಣಮಾಮ್ಯಗಂ. ಬುಧದೇವರ ಪಾದಾರವಿಂದ ವೇಗದಿ ಗೋವಿಂದ ಹರ ನಮಃ ಪಾರ್ವತಿ ಪತಹೇ. ಆಗ ಐದನೇ ಗ್ರಹವಾದಂತಹ ಆ ಗುರುವಿನ ವಿಚಾರವನ್ನು ಹೇಳ್ತಿದ್ದಾರೆ ಪಂಡಿತೋತ್ತಮರಾದ ಕೂಡ.